My Acharya ಸಂಸ್ಥೆಯಿಂದ ದೀಪಾವಳಿ ಹಬ್ಬದ ಬಂಪರ್ ಆಫರ್. ವಿಡಿಯೋ ಕೊನೆಯವರೆಗೂ ನೋಡಿ, ಆಮೇಲೆ ಮೆಸೇಜ್ ಮಾಡಿ. ನಮ್ಮಲ್ಲಿ ಮಾತ್ರ ಸಿಗುವ ಪಂಚಲೋಹದ navagraha kadaga. ಈ ವಿಶೇಷವಾದ ನವಗ್ರಹ ಕಡಗವನ್ನು ಅಮಾವಾಸ್ಯೆಯ ದಿನ ಮಾತ್ರ ತಯಾರಿಸುವುದು. ಇಂತಹ ಪವರ್ಫುಲ್ ನವಗ್ರಹ ಕಡಗವನ್ನು ಧಾರಣೆ ಮಾಡುವುದರಿಂದ 9 ಗ್ರಹಗಳ ಅನುಗ್ರಹ ನಿಮ್ಮದಾಗುವುದು. ನಿಮ್ಮನ್ನು ನೋಡಿ ಹೊಟ್ಟೆ ಉರಿಯಿಂದ ನಿಮ್ಮ ಮೇಲೆ ನಿಮ್ಮವರೇ ಮಾಡಿಸುವ ಮಾಟ ಮಂತ್ರ ಕೃತ್ರಿಮ ದೋಷಗಳು ದೂರವಾಗುವವು. ಜೊತೆಗೆ ಜಾತಕದಲ್ಲಿರುವ ಗ್ರಹ ದೋಷಗಳು ದೂರವಾಗುವವು. ದೃಷ್ಟಿದೋಷದ ಸಮಸ್ಯೆಗಳು ಸಹ ಕಡಿಮೆಯಾಗುವವು. ಪಂಚಭೂತಗಳಿಗೆ ಪ್ರತೀಕವಾದ ಈ ಪಂಚಲೋಹದ ನವಗ್ರಹ ಕಡಗವನ್ನು ಈಗ ಬುಕ್ ಮಾಡುವವರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ನವಗ್ರಹ ಕಡಗಕ್ಕೆ ಒಂದು 108 ಮಣಿಗಳಿರುವ 6 mm ಅಳತೆಯ ಕರುಂಗಾಲಿ ಮಾಲೆಯನ್ನೇ ಉಚಿತವಾಗಿ ಕೊಡುತ್ತಿದ್ದೇವೆ. ಈ ಅವಕಾಶ ಮೊದಲು ಬುಕ್ ಮಾಡುವ 21 ಜನರಿಗೆ ಮಾತ್ರ. ಜೊತೆಗೆ ಯಾರು ಬುಕ್ ಮಾಡುತ್ತಾರೋ ಅವರ ಹೆಸರಿನಲ್ಲಿ ಗುರುಗಳ ಕಡೆಯಿಂದಲೇ ಪೂಜೆ ಸಂಕಲ್ಪವನ್ನು ಮಾಡಿಸಿ ಕೊಡಲಾಗುವುದು. ಇನ್ನು ಏನ್ ನೋಡ್ತಿದ್ದೀರಾ? ಇಲ್ಲಿರುವ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ ಬೇಗ ಬೇಗ ಬುಕ್ ಮಾಡಿಕೊಳ್ಳಿ. ಇಲ್ಲವಾದರೆ ನಮ್ಮ ವೆಬ್ಸೈಟ್ www.myacharya.com ನಲ್ಲಿ ನೀವು ಬುಕ್ ಮಾಡಬಹುದು.